ಓದುವಾಗಿನ ಸ್ಥಿತಿಗೂ ಓದಿ ಅದನ್ನು ಬೋಧಿಸುವಂತ ಸಂದರ್ಭದಲ್ಲಿ ಆಗ್ತಕ್ಕಂಥ ಕೆಲವು ಸಂಗತಿಗಳು ನಮಗೆ ಕೆಲವೊಮ್ಮೆ ಹೇಗೆಲ್ಲ ಸಮಸ್ಯೆಗಳನ್ನ ಎದುರಿಸ್ತವೆ. ಒಂದ್ ಕಾಲದಲ್ಲಿ ನಮಗೆ ಶಿಕ್ಷಕರು ಹೇಳುವಾಗ ತಿಳಿತಿರ್ಲಿಲ್ಲ, ಈಗ ತಿಳಿತಾ ಇದೆ, ತಿಳಿಸೋಣಂತಂದ್ರೆ ಮುಜುಗರ, ಹೇಗೆ ತಿಳಿಸ್ಬೇಕು ಅನ್ನುವಂತ ತೊಂದರೆ, ಇವೆಲ್ಲವೂ ನಮ್ಮನ್ನ ಕಾಡ್ತವೆ. ಬಹುತೇಕ ಆಗಲೇ ಸರ್ ಹೇಳಿದ ಹಾಗೆ ನೀವು ಈಗಾಗಲೇ ಅನೇಕ ರೀತಿ ಚರ್ಚೆ ಮಾಡಿದ ಮೇಲೆ ಈಗಲೂ ಒಂದು ಅನ್ಸುತ್ತೆ, ನಮ್ಮ ತರಗತಿಗಳ ಬರುವಂತ ವಿದ್ಯಾರ್ಥಿಗಳು ಯಾವ ವಯೋಮಾನದವರು, ಅವ್ರ ಮಾನಸಿಕ ಸ್ಥಿತಿ ಹೇಗಿರುತ್ತೆ ಅನ್ನುವಂಥ ಎಲ್ಲ ಸಂಗತಿಗಳು ಒಬ್ಬ ಪ್ರಾಧ್ಯಾಪಕರಾಗಿ, ಶಿಕ್ಷಕರಾಗಿ, ಒಬ್ಬ ತಂದೆ ತಾಯಿಯಾಗಿ ಹೇಗೆಲ್ಲ ಗ್ರಹಿಸೋದಕ್ಕೆ ಸಾಧ್ಯ ಇದೆ ಅನ್ನೋದನ್ನು ಸಹಿತ ಒಬ್ಬ ಗುರುಗಳಾದಂಥವ್ರು ಮಾಡಬೇಕಾದಂಥ ಕೆಲಸ. ಬಹಳ ಜನ ತಾವೆಲ್ಲ ತಪ್ಪು ತಿಳ್ಕೊಂಡಿದ್ದೀರಿ ಅನ್ಕೊಳ್ತೇನೆ. ನಾವು ಯಾವುದನ್ನ ಹೇಳೋದಕ್ಕೆ ಮುಜುಗರ ಪಡ್ತೇವೆಯೋ ಅದನ್ನು ಪ್ರಾಯೋಗಿಕ ಮಾಡುವಂತ ಅನೇಕ ಅವಕಾಶಗಳನ್ನು ಮಕ್ಕಳು ಈಗಾಗಲೇ ಪಡ್ಕೊಂಡಿರ್ತಾರೆ. ತಾವೆಲ್ಲರೂ ಈಗಾಗಲೇ ಬಂದು ಕೂತವ್ರು ಈಗಾಗಲೇ ಚಿಕ್ಕವರಾಗಿದ್ದಾಗ ಎಷ್ಟು ಮಂದಿ ಆಟ ಆಡ್ತಾ ಆಡ್ತಾ ಯಾರನ್ನು ಗಂಡಾಗಿದ್ರು, ಯಾರನ್ನು ಹೆಂಡತಿ ಆಗಿದ್ರು, ಅದು ಬದುಕಿನ ಅನೇಕ ಸಂಗತಿಗಳನ್ನ ಬಿಚ್ಚಿಡ್ತಕ್ಕಂಥ ಒಂದು ಕ್ರಿಯೆ. ಅದು ಬಹುತೇಕ ಭಾರತೀಯ ಕಾವ್ಯಗಳು ಯಾವುದನ್ನ ಮನುಷ್ಯರಿಗೆ ಸಂಸ್ಕಾರಯುತವಾಗಿ ಕೊಡಬೇಕಾಗಿತ್ತು ಅದನ್ನ ನಾವೆಲ್ಲರೂ ಇವತ್ತು ಅನೇಕ ರೀತಿಯ ಚೌಕಟ್ಟುಗಳಿಗೆ ಒಳಪಡಿಸಿಕೊಂಡು ಆ ನಿಟ್ಟಿನಲ್ಲಿ ಅನೇಕ ತೊಂದರೆಗಳಿಗೂ ಸಹಿತ ನಾವು ಭಾಜನರಾಗ್ತಾ ಇದ್ದೀವಿ. ಅದಕ್ಕೆ ಮೂಲ ಷರತ್ತುಗಳನ್ನೇ ನಾವು ಇವತ್ತು ಒಂದಿಷ್ಟು ಬೇರೆ ಬೇರೆ ಮಾನದಂಡಗಳನ್ನ ಇಟ್ಕೊಳ್ಳುವ ಮೂಲಕ ಅದನ್ನ ಹೈಡ್ ಮಾಡ್ತಾ ಇದ್ದೀವಿ ಅಂತ ಅನ್ಸುತ್ತೆ. ಆದ್ರೆ ನನಗೆ ಇವತ್ತಿನ ಈ ಎರಡೂ ಕಾವ್ಯಗಳನ್ನು ನೋಡಿದಾಗ ಯಾವುದನ್ನ ನಮ್ಮ ಹಿರಿಯರು ಕಾವ್ಯದ ಮೂಲಕ ಕಟ್ಟಿಕೊಟ್ರೋ ಅದನ್ನ ನಮ್ಮ ಜನಪದರು ಬದುಕಾಗಿನೇ ಬದುಕಿದ್ರು. ಬದುಕಾಗಿ ಬದುಕುದು ಅಂತಂದ್ರೆ ಅದರಲ್ಲಿ ಯಾವುದೇ ಭೇದವನ್ನು ಮಾಡದೆ, ಕೀಳರಿಮೆ ಮಾಡದೆ, ಸಂಕೋಚಗೊಳ್ಳದೆ, ನಾಚಿಕೆಯಿಂದ ಹೊರಗೆ ಬಂದು ಬದುಕಿನ ಭೋಗದ ಸ್ಥಿತಿಯ ಔನ್ನತ್ಯ ಅಂತ ಏನ್ ಅನ್ಕೊಳ್ತೇವಲ್ಲ, ಅದೆಲ್ಲವನ್ನು ಅವರು ಅನುಭವಿಸಿದ್ರು. ಆ ಅನುಭವಿಸಿದ್ದರ ಫಲದಿಂದಾಗಿ ಅವರಿಗೆ ತ್ಯಾಗವಂತೂ ಭೋಗವೂ ಆಯಿತು. ಅದಕ್ಕೆ ಭಾರತೀಯ ಪುರುಷಾರ್ಥಗಳಲ್ಲಿ ಕಾವ್ಯಗಳು ಕಟ್ಟಿಕೊಟ್ಟಿರುವಂತ ನಾಲ್ಕು ಸಂಗತಿಗಳನ್ನ ಇಡೀ ಬದುಕಿನ ಆಸ್ವಾದನೆಯಾಗಿ ತೆಗೆದುಕೊಂಡಂತ ದಿನಗಳು. ಅದಕ್ಕಾಗಿಯೇ ತಾವೆಲ್ಲರೂ ಗಮನಿಸ್ಕೊಳ್ಳುವ ಹಾಗೆ ನಾವೆಲ್ಲರೂ ಬಹಳ ಮುಖ್ಯವಾಗಿ ಗಮನಿಸ್ಕೋಬೇಕಾಗಿದ್ದೇನು ಅಂತಂದ್ರೆ, ಧರ್ಮದ ಹೆಸರಿನಲ್ಲಿ ಕೆಲವು ಚೌಕಟ್ಟುಗಳನ್ನ ಹಾಕಿರ್ತೇವೆ. ಆದ್ರೆ ಧರ್ಮ ಯಾವತ್ತೂ ಮುಂದಿನ ಮೂರು ಗಳಿಗೆಯಲ್ಲಿ ಚೌಕಟ್ಟನ್ನ ಹಾಕಲ್ಲ. ಬಹಳ ಜನರ ತಪ್ಪು ಕಲ್ಪನೆ ಏನು ಅಂತಂದ್ರೆ, ಧರ್ಮದ ಹೆಸರಿನಲ್ಲಿಯೇ ಕೆಲವು ಚೌಕಟ್ಟುಗಳನ್ನ ಹಾಕಿದ್ದಕ್ಕಾಗಿ ಮನುಷ್ಯ ಪರಿಪೂರ್ಣತೆಯತ್ತ ಸಾಗೋದಕ್ಕೆ ಆಗ್ತಕ್ಕಂಥ ತೊಂದರೆಗಳಿಂದ ಇವತ್ತು ಬಹಳಷ್ಟು ಮಟ್ಟಿಗೆ ನೆಮ್ಮದಿಯ ಬದುಕಿಗೆ ತನ್ನನ್ನ ತೆರೆದುಕೊಳ್ಳಕ್ ಆಗದೆ ಇರ್ತಕ್ಕಂಥ ಸ್ಥಿತಿಗೆ ಬಂದಿದ್ದೇವೆ.
ಅದಕ್ಕೆ ನಮ್ಮಲ್ಲಿ ಒಂದು ಬಹಳ ದೊಡ್ಡದಾದಂತ ಜೀವನ ದರ್ಶನ ಇದೆ. ವಯಸ್ಸಿನಲ್ಲಿ ಗರತಿಯಾಗಿದ್ದವಳು ಇಳಿ ವಯಸ್ಸಿನಲ್ಲಿ ಏನಾಗ್ತಾರೆ ಅನ್ನೋದ್ರ ಬಗ್ಗೆ ಯಾರು ಚರ್ಚೆಯನ್ನು ಮಾಡೋದಿಲ್ಲ. ಆದ್ರೆ ವಯಸ್ಸಿನಲ್ಲಿ ವೇಶ್ಯೆಯಾಗಿದ್ದವಳು ಇಳಿ ವಯಸ್ಸಿನಲ್ಲಿ ಏನಾಗ್ತಾಳೆ ಅನ್ನುವಂಥ ಒಂದು ಚರ್ಚೆಯನ್ನು ಮಾಡ್ತಾರೆ. ಬಹಳ ದೊಡ್ಡ ಸವಾಲು ಏನು ಅಂತಂದ್ರೆ, ನಮ್ಮಲ್ಲಿ ಬಹಳ ಸರಿ ತಾವೆಲ್ಲರೂ ಗಮನಿಸ್ಕೊಳ್ತೀರಿ, ಬಹಳ ಮುಖ್ಯವಾಗಿರುವುದು ಏನು ಅಂತಂದ್ರೆ ಇವೆಲ್ಲವುಗಳ ಕಥೆಗಳು ಹೆಣ್ಣಿನ ಸುತ್ತಲೇ ಯಾಕೆ ಹುಟ್ಟುತ್ತವೆ ಅನ್ನುವಂಥ ಒಂದು ಬಹಳ ದೊಡ್ಡ ಚರ್ಚೆಯನ್ನ ಕಾವ್ಯಗಳು ಕಟ್ಟಿಕೊಡ್ತವೆ. ಅದಕ್ಕಾಗಿ ರನ್ನ ಆಗ್ಲಿ ಪಂಪ ಆಗ್ಲಿ ಬಹಳ ಮುಖ್ಯವಾಗಿ ತಗೊಳ್ತಕ್ಕಂಥ ಸಂಗತಿ ಒಳಗಡೆ ಮಹಾಭಾರತವೇ ಮೂಲದಲ್ಲಿ ಹುಟ್ಟುಕೊಂಡಿರುವಂತ ಸ್ಥಿತಿಯನ್ನು ಸಹಿತ ನೀವು ಗಮನಿಸ್ಕೊಳ್ತಾ ಬಂದ್ರೆ ಬದುಕು ಯಾರಿಂದ ಓಡ್ತಾ ಇದೆ ಅನ್ನೋದು ಒಂದು ಬಹಳ ಮುಖ್ಯವಾದ ಪ್ರಶ್ನೆ. ಅದಕ್ಕೆ ಶಂತನು ಪರಾಶರ ಪ್ರಾರಂಭದ ಪಾತ್ರಗಳಿಂದ ಪ್ರಾರಂಭಗೊಂಡು ಬಹುತೇಕ ತಾವೆಲ್ಲರೂ ಪುರಾಣ ಕಾವ್ಯಗಳನ್ನು ಇಟ್ಕೊಂಡು ಪಠ್ಯಕಾವ್ಯಗಳನ್ನು ಬರೆಯುವಾಗ ಪುರಾಣ ಕಾವ್ಯಗಳಲ್ಲಿ ಇಲ್ಲದೆ ಇರತಕ್ಕಂಥ ಮೈಲಿಗೆ ಮಡಿವಂತಿಕೆ ಯಾಕೆ ಪಠ್ಯಕಾವ್ಯದಲ್ಲಿ ಬರ್ತವೆ ಅನ್ನುವಂಥದ್ದು ಒಂದು ಪ್ರಶ್ನೆ ಇರುತ್ತೆ. ಜನಪದರಿಗೆ ಇಲ್ಲದೆ ಇರತಕ್ಕಂಥ ಮಡಿ ಮೈಲಿಗೆ ಪಠ್ಯವನ್ನು ಓದಿರುವಂತ ನಮಗಳಿಗೆ ಯಾಕೆ ಬರ್ತಾ ಇದೆ ಅನ್ನುವಂಥ ಪ್ರಶ್ನೆಯನ್ನು ಇವತ್ತು ನಾವು ಹಾಕೋಬೇಕು. ಅದಕ್ಕೆ ಬದುಕನ್ನ ಮೈಲಿಗೆ ಹೆಸರಿನಲ್ಲಿ ಮಡಿ ಹೆಸರಿನಲ್ಲಿ ಹೇಗೆ ಬಿಗುಮಾನಕ್ಕೆ ಒಳಪಡಿಸಿಕೊಂಡು ರಸಸ್ವಾದನೆಯಿಂದ ನಾವು ಬಹಳ ವಿಮುಖರಾಗ್ತೀವಿ ಇತ್ತೀಚೆಗೆ ಅನ್ನೋದು ಬಹಳ ದೊಡ್ಡ ಉತ್ತರಕ್ಕೆ ಇವು ಸಾಕ್ಷಿಯಾಗ್ತವೆ. ಆ ನಿಟ್ಟಿನಲ್ಲಿ ತಾವೆಲ್ಲರೂ ಗಮನಿಸಿಕೊಂಡಿರುವಂತೆ ಎರಡು ಪಠ್ಯಗಳ ಆಶಯಗಳನ್ನು ನೋಡಿದಾಗ, ಒಂದು ಸರ್ ಈಗಾಗಲೇ ಹೇಳಿದಾಗೆ ವ್ಯಾಸರು ಸಮುದ್ರೋಪಾದಿಯಂತಿರುವಂತಹ ಈ ಬದುಕನ್ನ ಹೇಗೆ ಅದನ್ನ ತಮ್ಗೆ ಆದಂತ ರೀತಿಯಲ್ಲಿ ಕಟ್ಕೊಳ್ತಾರೆ ಅಂತ ಒಂದ್ ಭಾಗ. ಇನ್ನ ಇವರಿಬ್ಬರ ನುಡಿಗಳು ಮಧ್ಯೆ ಇಟ್ಕೊಂಡು ರನ್ನ ಅದನ್ನ ಹೇಗೆ ಮತ್ತೆ ಹೊಸ ರೀತಿಯಲ್ಲಿ ಪುನರಾವಲೋಕನವನ್ನು ಮಾಡ್ಕೊಳ್ತಾನೆ, ಸಿಂಹಾವಲೋಕನಕ್ಕೆ ಇಳಿಸ್ಕೊಳ್ತಾನೆ ಅನ್ನುವಂಥ ಒಂದು ಪ್ರಯೋಗ ಇದೆ. ಗೊಂದಲಗಳೇ ಇಲ್ಲದಂತೆ ಏಕಪಠ್ಯದಿಂದಲೇ ಏನಾದ್ರು ತಿಳ್ಕೊಂಡೇವಿ ಅಂತ ಏನಾದ್ರು ಅನ್ಕೊಂಡ್ರೆ ಅನೇಕ ಸಂದರ್ಭಗಳಲ್ಲಿ ವರ್ಗಕೋಣೆಯಲ್ಲಿ ಹತ್ತುವಂತ ಪ್ರಶ್ನೆಗಳಿಗೆ ಉತ್ತರಗಳು ಸಿಗೋದಿಲ್ಲ. ಅದಕ್ಕಾಗಿ ಎಷ್ಟು ಎಷ್ಟು ಗೊಂದಲಗಳಿಗೆ ನಮ್ಮನ್ನು ಒಳಪಡ್ಕೊಳ್ತೀವಿಯೋ ಅಷ್ಟು ಅಷ್ಟು ಈ ಪಠ್ಯಗಳನ್ನ ನಮಗೆ ಅರ್ಥ ಆಗುವ ರೀತಿಯಲ್ಲಿ ಹೇಗೆಲ್ಲ ಕಟ್ಕೊಳ್ಬಹುದು ಅನ್ನೋದಕ್ಕೆ ನಾವು ಮಾಡಬೇಕಾದಂತ ಪ್ರಯತ್ನ ಇದೆ. ಬಹುತೇಕರು ತಮಗೆಲ್ಲ ಗೊತ್ತಿರುವೆ, ಮಕ್ಕಳು ವಯೋಮಾನದಲ್ಲಿ ಬಹಳ ಸಣ್ಣವರು ಅಂತ ಅನ್ಕೊಳ್ತೇವೆ. ಆದ್ರೆ ವಿಚಿತ್ರ ಏನು ಅಂತಂದ್ರೆ, ಕೆಲವು ಸಂಗತಿಗಳಲ್ಲಿ ನಮಗಿಂತಲೂ ಭಿನ್ನವಾಗಿ ಆಲೋಚನೆಯನ್ನ ಮಾಡ್ತಿರ್ತವೆ. ಆ ನಿಟ್ಟಿನೊಳಗಡೆ ಕೆಲವು ಸಾರಿ ನಾವು ಶಿಕ್ಷಕರಾದಂಥವರು ಈ ಮುಜುಗರಕ್ಕೊಳಪಡ್ತಾ ಇರ್ತೀವಿ. ಆ ಮುಜುಗರವನ್ನ ಬಿಟ್ಟು ಒಂದು ಪಠ್ಯವನ್ನ ಹೇಗೆ ಆಸ್ವಾದಿಸಬಹುದು ಅನ್ನುವಂತ ಕೆಲವು ಸಂಗತಿಗಳನ್ನ ನಿಮ್ ಜೊತೆಗೆ ಹಂಚಿಕೊಳ್ಳುತ್ತೇನೆ. ಅದರ ಜೊತೆಗೆ ಇನ್ನೊಂದು ಪುಸ್ತಕವನ್ನು ನೆನಪಿಸ್ತೇನೆ. ಪಂಪ ಒಂದು ಅಧ್ಯಯನ ಅನ್ನೋದನ್ನ GS ಶಿವರುದ್ರಪ್ಪನವರು ಈಗಾಗಲೇ ಇದನ್ನ ಸಂಪಾದನೆಯನ್ನು ಮಾಡಿದ್ದಾರೆ. ಬಹುತೇಕ ನಾವು ನೀವೆಲ್ಲರೂ ಪಂಪನ ಕೃತಿಗಳನ್ನ, ನೇರವಾದ ಪಠ್ಯದ ಆಯ್ದ ಪದ್ಯಗಳನ್ನ ನಾವೆಲ್ಲರೂ ಓದ್ತಾ ಬಂದಿದ್ದೀವಿ. ಆದ್ರೆ ಈ ಬಿಟ್ಟು ಇನ್ನೊಂದಿಷ್ಟು ಕೆಲವು ಸಂಗತಿಗಳು ನಮ್ಮ ವರ್ಗಕೋಣೆಯಲ್ಲಿ ನಡೀತಾ ಇರ್ತವೆ. ಅದಕ್ಕೆ ಎರಡು ಪುಸ್ತಕಗಳನ್ನ ತಮ್ಮ ಜೊತೆಗೆ ಇಟ್ಕೊಂಡು ಕೆಲವು ಮಾತುಗಳನ್ನ ಆಡ್ತೇನೆ. ಇನ್ನೊಂದು ಬಹಳ ಮುಖ್ಯವಾಗಿದ್ದು, ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತು ರನ್ನನ ಗದಾ ಯುದ್ಧವನ್ನ ಅದು ಅನುವಾದದ ರೂಪದಲ್ಲಿ ಮತ್ತು ಮೂಲ ಪಠ್ಯವನ್ನು ಇಟ್ಕೊಂಡು ಈಗಾಗಲೇ ಪ್ರಿಂಟ್ ಮಾಡಿದೆ. ಅದನ್ನು ಸಹಿತ ನಿಮ್ ಜೊತೆಗೆ ಹಂಚಿಕೊಳ್ತೇನೆ. ಇದು ಸಾಹಸ ಭೀಮ ವಿಜಯಂ ಅನ್ನುವಂಥದ್ದು. ಈಗಾಗಲೇ ತಮಗೆ ಪಠ್ಯದ ಆಯ್ದ ಪದ್ಯಗಳು ತಮ್ಮ ಜೊತೆಗಿವೆ. ಆ ಜೊತೆಗೆ ಇತ್ತೀಚಿನ ಪದ್ಯಗಳಲ್ಲಿ ನಮಗೆ ಸಮಸ್ಯೆ ಆಗದೆ ಇರೋದೊಂದು ಅಂಶ ಯಾವುದು ಅಂತಂದ್ರೆ, ಹಳೆಗನ್ನಡ ಪದ್ಯಗಳನ್ನ ಒಡೆದು ಓದ್ಬೇಕಾದಂತ ಪ್ರಮೇಯ ಇವತ್ತು ನಮಗೆ ಕಡಿಮೆ ಆಗ್ತಾ ಇರೋದು. ಸಮಸ್ಯೆ ಏನನ್ನ ಹುಟ್ಟಾಕ್ತಾ ಇದೆ ಅಂತಂದ್ರೆ, ಮೂಲ ಪಠ್ಯವನ್ನ ಬಿಟ್ಟು ಎರಡನೇ ಪಠ್ಯ ಅಂದ್ರೆ ಬಿಡಿಸಿ ಬರೆದಿರುವಂತ ಪಠ್ಯಗಳನ್ನು ಓದ್ತಾ ಇರೋದ್ರಿಂದ ಮೂಲ ಪಠ್ಯದಲ್ಲಿರ್ತಕ್ಕಂತಹ ಧ್ವನಿಯ ಏರಿಳಿತಗಳು, ಆ ವೇಗದ ಸ್ಥಿತಿಗತಿಗಳು ನಮಗೆ ಗೊತ್ತಾಗದೆ ಹೋಗ್ತವೆ. ಅದಕ್ಕಾಗಿ ಮೂಲ ಪಠ್ಯ ಯಾವತ್ತು ನಮಗೆ ನಮ್ಮ ಮಿತಿಗೆ ಅದು ಸವಾಲಾಗುತ್ತೋ ಅವಾಗ ಸರಳ ಪಠ್ಯಗಳನ್ನು ನಾವು ಸಹಜವಾಗಿ ಅವುಗಳಿಗೆ ಸಹಾಯಕವಾಗಿ ತೆಗೆದುಕೊಳ್ಬೇಕು. ಆದ್ರೆ ಸಮಸ್ಯೆ ಏನಾಗ್ತಾ ಇದೆ ಅಂತಂದ್ರೆ, ಇವತ್ತು ನೆನಪಿಸ್ಕೊಂಡ್ರೆ ಕಿರಿದಾದೊಡೆ ಅನ್ನುವಂಥ ಪದವನ್ನ. ಸರಿ, ಹಾಗಾದ್ರೆ ಮಹಾಕಾವ್ಯಗಳನ್ನ ಸವಾಲಾಗಿ ತಗೊಳ್ಳುವಂತ ಪಾಠ ವ್ಯವಸ್ಥೆಗಳನ್ನ ರೂಪಿಸ್ಕೊಳ್ಳೋದು ಹೇಗೆ ಅನ್ನುವಂಥದ್ದು ಬಂದಾಗ, ಈಗ ಮತ್ತೆ ನಾವು ಬಹಳ ದೊಡ್ಡ ಸವಾಲಿನಲ್ಲಿ ನಿಂತ್ಕೊಂಡಿರೋದು ನಮ್ಮ ತಂತ್ರಜ್ಞಾನ ಯುಗದಲ್ಲಿ. ಪ್ರತಿಯೊಬ್ಬರಿಗೂ ನಮ್ಮನ್ನ ಇವತ್ತು ಸವಾಲಾಗಿ ತೆಗೆದುಕೊಳ್ತಕ್ಕಂಥ ಅವಧಿ ಯಾವುದು ಅಂತಂದ್ರೆ, ಟೀಚರ್ಗಳು ಪಠ್ಯಪುಸ್ತಕ ಇಲ್ಲದೇನೆ ವರ್ಗಕೋಣೆಗೆ ಹೋಗುವಂತ ಪರಿಸ್ಥಿತಿಗಳು ಇವತ್ತು ನಿರ್ಮಾಣ ಆಗ್ತಾ ಇರೋದು. ಜೊತೆಗೆ ಮಕ್ಕಳಂತೂ ಪಠ್ಯಪುಸ್ತಕಗಳನ್ನೇ ತರದೇ ಇರ್ತಕ್ಕಂಥ ಪರಿಸ್ಥಿತಿಯಲ್ಲಿ ಬರ್ತಾ ಇರೋದು. ಯಾಕೆ ಈ ಮಾತನ್ನು ಹೇಳ್ತೀನಿ ಅಂತಂದ್ರೆ, ನಾನು ಓದ್ತಕ್ಕಂಥ ಶೈಲಿಯನ್ನ ಮಕ್ಕಳು ಕೇಳಿಸ್ಕೊಳ್ಳೋದಕ್ಕೆ ಬೇಕಾಗಿರುವಂತ ಮುಂದೆ ಪಠ್ಯ ಇರದೇ ಹೋದಾಗ ತಮ್ಗೆ ಹಿಂದಿಲ ಕುತ್ಕೊಂಡು ಏನೆಲ್ಲ ಮಾಡೋದಕ್ಕೆ ಸಾಧ್ಯ ಇದೋ ಅದೆಲ್ಲವನ್ನು ಮಕ್ಕಳು ಮಾಡ್ತಾರೆ.
ಹಾಗಾಗಿ ಪಠ್ಯರಹಿತವಾಗಿ ಇವತ್ತು ನಾವು ವರ್ಗಕೋಣೆಗೆ ಹೋಗ್ತಾ ಇರೋದ್ರಿಂದ ಇವತ್ತು ನಮಗೆ ಇಂಥ ಒಂದು ರಸಗ್ರಹಣ ಸಂಗತಿಗಳು ಕಡಿಮೆ ಆಗ್ತಾ ಇರೋದು. ಅದಕ್ಕೆ ತಾವೆಲ್ಲರೂ ನೆನಪಿದೆ ಅಂದ್ಕೊಳ್ತೀನಿ, ನಮಗೆ ಕಲಿಸಿದ ಗುರುಗಳು ಸಾಮಾನ್ಯವಾಗಿ ವರ್ಗಕೋಣೆಗೆ ಬರ್ಬೇಕಾದ್ರೆ ಕನಿಷ್ಠ ಏನಿಲ್ಲ ಅಂದ್ರೆ ಒಂದು 4-5 ಪುಸ್ತಕಗಳನ್ನ ತರ್ತಾ ಇದ್ರು. ಅವುಗಳಿಗೆ ಅಲ್ಲಲ್ಲಿ ಚೀಟಿಯನ್ನ ಇಟ್ಕೊಂಡು ಬರ್ತಾ ಇದ್ರು. ಚೀಟಿಯನ್ನು ಇಟ್ಕೊಂಡು ಬರೋ ಉದ್ದೇಶ ಏನು, ಮತ್ತೆ ಇಷ್ಟೊಂದು ಪುಸ್ತಕಗಳನ್ನು ಯಾಕೆ ತರ್ತಾರೆ, ಮತ್ತು ಪಠ್ಯ ಪುಸ್ತಕಗಳನ್ನ ಇಷ್ಟೊಂದು ಓದೋದಕ್ಕೆ, ಆಕರ ಗ್ರಂಥಗಳನ್ನ ಇಷ್ಟೊಂದು ಓದೋದಕ್ಕೆ ಇರುವ ಕಾರಣಗಳು ಏನು, ಇವೆಲ್ಲವೂ ಇವತ್ತು ನಾವು ಮರ್ತಿರೋದ್ರಿಂದ ವರ್ಗಕೋಣೆಗಳು ಬಹಳ ದೊಡ್ಡ ಸವಾಲಾಗಿ ನಮ್ಮ ಮುಂದೆ ನಿಲ್ತವೆ. ಅದಕ್ಕೆ ಪಠ್ಯಗಳು ಒಂದ್ ಭಾಗ ಆದ್ರೆ ಪೂರಕ ಪಠ್ಯಗಳು ಇನ್ನೊಂದು ಭಾಗ. ಅಡಿ ಟಿಪ್ಪಣಿಗಳಲ್ಲೇ ಇರ್ತಕ್ಕಂಥ ಕೆಲವು ಪುಸ್ತಕಗಳಿರ್ತವೆ. ಬಹುತೇಕರು ನಾವು ಇವತ್ತು ಅಡಿ ಟಿಪ್ಪಣಿಗಳು ಏನು ಅನ್ನೋದನ್ನ ಕುರಿತು ಮಾಡ್ಕೊಳ್ಳದೆ ಹೋದ್ರೆ ಇದರಲ್ಲಿ ಎಷ್ಟೋ ಜನಗಳಿಗೆ ಸಂಶೋಧನೆ ಆಸೆ ಇರುತ್ತೆ. ಆ ಸಿಕ್ಕಾಗ ಅಡಿ ಟಿಪ್ಪಣಿಗಳನ್ನು ಹೇಗೆ ಬರ್ಕೋಬೇಕು ಅನ್ನುವಂಥ ತೊಂದರೆಯನ್ನು ಅನುಭವಿಸ್ತೇವೆ. ಅದಕ್ಕೆ ವರ್ಗಕೋಣೆಯಲ್ಲಿ ಸಾಮಾನ್ಯವಾಗಿ ಇಂಥದೊಂದು ಕುತೂಹಲದ ಸಂಗತಿಗೆ ನಾವು ಒಳಗಾಗಬೇಕಾದ್ರೆ ಭಾಷಾ ಶಿಕ್ಷಕರಾದಂಥವ್ರು ಪೂರಕ ಪಠ್ಯಗಳನ್ನ ಕನಿಷ್ಠ ಒಂದಿಷ್ಟು ಒಯ್ಯೋದನ್ನ ರೂಢಿಸ್ಕೋಬೇಕು. ಬಹಳ ಜನರಿಗೆ ಸಮಸ್ಯೆ ಏನು ಅಂತಂದ್ರೆ, ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಕನ್ನಡ ವಿಷಯದವರಿಗೆ ಬಿಟ್ರೆ ಉಳಿದವರಿಗೆ ಯಾರಿಗೂ ಇಂಥದೊಂದು ಬಿರುದು ಕೊಟ್ಟಿಲ್ಲ. ಅದುವೇ ಕನ್ನಡ ಪಂಡಿತರು ಅನ್ನುವಂಥ ಪದ. ಪಂಡಿತರು ಅನ್ನುವಂಥ ಪದದ ಆಶಯ ಏನು ಅಂತಂದ್ರೆ ಎಲ್ಲದಕ್ಕೂ ಉತ್ತರವನ್ನ ಅಲ್ಲೇನೆ ಕೊಡುವಂತ ಒಂದು ಸಾಮರ್ಥ್ಯ ಇರುವವರು ಅಂತ ಅರ್ಥ. ಆದ್ರೆ ಇವತ್ತು ನಾವು ಕೀಳರಿಮೆಗೆ ಒಳಪಡ್ತಾ ಇದ್ದೀವಿ, ನಮ್ಮ ವಿಷಯದ ಬಗ್ಗೆ ಇರ್ತಕ್ಕಂಥ ಗೌರವವನ್ನು ಕಡಿಮೆ ಮಾಡ್ಕೊಳ್ತಾ ಇದ್ದೀವಿ. ಹೀಗಾಗಿ ಅನ್ಯ ವಿಷಯದವರು ನಮ್ಮ ವಿಷಯವನ್ನ ಮಕ್ಕಳಿಗೆ ಹೇಗೆ ಹೀಯಾಳಿಸಿ ಹೇಳ್ತಾರೋ ಗೊತ್ತಿಲ್ಲ, ಆದ್ರೆ ನಮ್ಮ ನಿಮ್ಮ ವ್ಯವಸ್ಥೆಗಳು ಇವತ್ತು ಉಳಿದ ಶಿಕ್ಷಕರ ಜೊತೆಗಿರುವಂತಹ ಅನೇಕ ಸಂಗತಿಗಳು ನಮಗೆ ತೆರೆದುಕೊಳ್ತಾ ಇದ್ದಾವೆ. ಬಹುಶಃ ಇದನ್ನ ನಾನು ಯಾಕೆ ಹೇಳ್ತೀನಿ ಅಂತಂದ್ರೆ, ನಮ್ಮ ಪರಂಪರೆಯಲ್ಲಿ ಇಂಥದನ್ನ ನಾವು ಎಷ್ಟು ಕೀಳರಿಮೆಯಾಗಿ ತಗೊಳ್ತೀವಿಯೋ ಅಷ್ಟು ಅಷ್ಟು ನಮ್ಮ ಕಾವ್ಯ ಪ್ರಪಂಚದಿಂದ ವಂಚಿತರಾಗ್ತೀವಿ ಅನ್ನುವಂಥದ್ದನ್ನ ನೆನ್ಪಿಟ್ಕೋಬೇಕು. ಅದರ ಜೊತೆಗೆ ಬಹಳ ರನ್ನನಿಗಿದ್ದಂತ ಒಂದು ದೊಡ್ಡ ಗುಣವನ್ನ, ರನ್ನನನ್ನ ನಾನು ಮತ್ತೆ ನೆನಪಿಸ್ಕೋಬೇಕು ಅಂತಂದ್ರೆ, ಅವನು ಯಾವತ್ತಿಗೂ ಸಹಿತ ತನ್ನನ್ನ ಕೀಳು ಕುಲದಲ್ಲಿ ಹುಟ್ಟಿದವನು ಅನ್ನೋದನ್ನೇ ಯಾವತ್ತೂ ಒಪ್ಕೊಳ್ಳಲ್ಲ. ಯಾವ ಉದ್ದಾಮ ಪಂಡಿತರು ಆತನಿಗೆ ವಿದ್ಯೆಯನ್ನು ಕೊಡಕ್ಕೆ ಆಗದೇ ಇರಂತ ಸಂದರ್ಭದಲ್ಲಿಯೂ ಎದೆಗುಂದದಂತೆ ಅಧ್ಯಯನವನ್ನು ಮಾಡಿದಂತವನು ರನ್ನ. ಆ ರನ್ನನ ಇಂಥ ಸಂಗತಿಗಳನ್ನು ನೋಡಿದಾಗ ಬಹಳ ಮುಖ್ಯವಾಗಿ ಅವನೊಂದು ಪದ್ಯದಲ್ಲಿ ಬರೀತಾನೆ, ದಿನಪಂ ತೋರ್ಪಂ ಮಧ್ಯಮ ದಿನದೋಳ್. ಸೂರ್ಯನಾದಂಥವನು ಸಹಿತ ಅವನ ತೇಜಸ್ಸನ್ನು ಕಟ್ಟಿಕೊಡುವುದು ಕೇವಲ ಮಧ್ಯಾಹ್ನದ ಅವಧಿಯಲ್ಲಿ ಮಾತ್ರ. ಆದ್ರೆ ಈ ಕಾವ್ಯದ ಒಳಗಡೆ ಬಂದಿರತಕ್ಕಂಥ ಇರಿವ ಬೆಳಂಗ ಹೇಗಿದ್ದ ಅಂತಂದ್ರೆ, ಬಹುತೇಕ ಇರಿವ ಬೆಳಂಗ ಬೇರೆ ಅಲ್ಲ, ರನ್ನನೂ ಬೇರೆ ಅಲ್ಲ. ಯಾಕಂದ್ರೆ ರನ್ನನೇ ಹುಟ್ಟು ಹಾಕಿದಂತ ಒಂದು ಪಾತ್ರ. ಆ ಇರಿವ ಬೆಳಂಗ ಹೇಗಿತ್ತು ಅಂತಂದ್ರೆ, ತೇಜ ಹೇಗಿತ್ತು ಅಂತಂದ್ರೆ, ರಿಪುಜನಕಂ ತೇಜದ ಪೊಡರ್ಪ ಇರಿವ ಬೆಳಂಗ. ಎಂತ ವೈರಿಗಳು, ಸೂರ್ಯನಿಗೆ ವೈರಿ ರಾತ್ರಿ, ಇಂಥ ಹಗಲು ರಾತ್ರಿಗಳಲ್ಲಿ ತಮ್ಮನ್ನ ತಾನು ಗುರುತಿಸಿಕೊಳ್ಳುವಂತಹ ತೇಜಸ್ಸನ್ನ ಹೊಂದಿರತಕ್ಕಂಥ ವ್ಯಕ್ತಿ ಈ ಇರಿವ ಬೆಳಂಗ. ಆ ಇರಿವ ಬೆಳಂಗನಂತೆ ನಾನು ಈ ಜ್ಞಾನಲೋಕದಲ್ಲಿ ಬೆಳಗ್ತಾ ಇದ್ದೀನಿ ಅನ್ನುವಂಥ ಇನ್ನೊಂದು ತನ್ನ ಆತ್ಮರೀತಿಯನ್ನು ಆತ ಹೇಳ್ಕೊಳ್ತಾನೆ. ಬಹಳಷ್ಟು ಜನ ತಾವೆಲ್ಲರೂ ಗಮನಿಸ್ಕೋಬೇಕು, ಈ ಆತ್ಮರತಿ ಅನ್ನುವಂಥದ್ದೊಂದು ಪ್ರತಿಯೊಬ್ಬ ಲೇಖಕನಿಗೂ ಇದ್ದೇ ಇರುತ್ತದೆ. ಹಾಗೆ ಪ್ರತಿಯೊಬ್ಬ ಶಿಕ್ಷಕನಲ್ಲಿಯೂ ಇರಬೇಕು. ನೀವು ಯಾರ್ದೋ ಒಂದು ಪಾಠವನ್ನು ಹೇಳ್ತೀರಿ ಅನ್ನುವಂಥ ಮುಖ್ಯ ಆಗೋದಿಲ್ಲ, ಪಾಠವೇ ನೀವಾಗ್ತೀರಿ ಅನ್ನೋದು ಬಹಳ ಮುಖ್ಯ ಆಗ್ತಾ ಹೋಗುತ್ತೆ. ಅದಕ್ಕೆ ರನ್ನ ನೆಪಕ್ಕಾಗಿ ಇರುವ ಬೆಳಕಿನ ಬಗ್ಗೆ ಹೇಳ್ಕೊಂಡು ತಾನೇ ಆ ಸ್ಥಾನದಲ್ಲಿ ಕಲ್ಪಿಸ್ಕೊಳ್ಳುವಂತ ಮಾನಸಿಕ ಸ್ಥಿತಿಗೆ ಗಟ್ಟಿ ಮಾಡ್ಕೊಂಡು ಬರ್ಲಿಲ್ಲ ಅಂದ್ರೆ ಆ ತರದ ಪದ ಬಳಕೆಗಳು ಬರೋದಿಲ್ಲ. ಅದಕ್ಕೆ ಇವತ್ತು ಇಂಥದೊಂದು ಪದ ಬಳಕೆಯನ್ನು ಮಾಡ್ಕೊಳ್ತಾನೆ. ಮತ್ತೊಂದು ಬಹಳ ಮುಖ್ಯವಾಗಿ ಹೇಳ್ತಾನೆ, ಇವತ್ತು ನಾವೆಲ್ಲರೂ ಮಾಡ್ಬೇಕಾದಂತ ಕೆಲಸ ಶಿಕ್ಷಕರಿಗಾಗಿ ಅಂತೂ ಹೇಳಿ ಮಾಡಿದಂತ ಪದ್ಯದ ಸಾಲುಗಳು. ನಾವು ಎಷ್ಟೆಷ್ಟು ಕಲಿತೇವಲ್ಲ ಅಷ್ಟಷ್ಟು ಈ ಸಮಾಜವನ್ನು ಬೆಳಗುತ್ತೀವಿ ಅನ್ನುವಂಥದ್ದು ಬಹಳ ದೊಡ್ಡ ಸತ್ಯದ ಮಾತನ್ನ ರನ್ನ ಹೇಳ್ತಾನೆ. ತಾವೆಲ್ಲರೂ ಕೇಳಿದ ಪದ್ಯ, ಬೆಳಗುವ ಸೊಡರುಳ್ ಸೊಡರಂ ಬೆಳಗಿ ಪಲರ್ಕೊಂಡು ಪೋಗೆಯುಂ ಕುಂದದೇ ಪ್ರಜ್ವಲಿಸುವ ಓಲ್. ಈ ಪದ್ಯದ ಸಾಲು ಗೊತ್ತಿದೆ ಅಂತ ಅನ್ಕೊಳ್ತೀವಿ. ಬೆಳಗುವ ಸೊಡರು, ಸೊಡರು ಅಂದ್ರೆ ದೀಪ. ಆ ಬೆಳಗ್ತಕ್ಕಂಥ ದೀಪವನ್ನ ನೀವು ಎಷ್ಟೇ ಮಾಡಿದ್ರೂ ಅದರ ತೇಜಸ್ಸನ್ನ ಕುಗ್ಸೋದಕ್ಕಾಗಲ್ಲ. ಎಷ್ಟೇ ಅದರಿಂದ ಪಲರ್ಕೊಂಡು ಪೋಗೆಯು, ಅದರಿಂದ ಇನ್ನೊಂದು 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 ದೀಪವನ್ನು ಹಚ್ಕೊಳ್ತಾ ಹೋದಂತೆ ಹೋದಂತೆಲ್ಲ ಜಗದ ಬೆಳಕು ಹೆಚ್ಚಾಗುತ್ತೆ. ಆದ್ರೆ ಮೂಲ ಆ ಹಣತೆಯ ಬೆಳಕು ಎಲ್ಲಿಯೂ ಕಡಿಮೆಯಾಗು ಕುಂದದೆ. ಇವತ್ತು ನಾವು ನಮ್ಮ ಜ್ಞಾನವನ್ನು ಸಹಿತ ಹೀಗೆ ಮಾಡಬೇಕಾದಂತ ಅನಿವಾರ್ಯತೆ ಇದೆ ಅನ್ನೋದನ್ನ ತವದೇ ಉಳಿದಿತ್ತು ಇರಿವ ಬೆಳಂಗಂ. ಯಾಕೆ ಇವತ್ತೂ ನಾವು ಮತ್ತೆ ಮತ್ತೆ ನಮ್ಮ ಜ್ಞಾನದ ಕ್ಷಿತಿಜಕ್ಕೆ ಮೂಲವಾಗಿರುವಂತಹ ಅಧ್ಯಯನದಿಂದ ವಂಚಿತರಾಗ್ತೀವಿಯೋ ಆವಾಗ ನಮ್ಮಿಂದ ತೆಗೆದುಕೊಳ್ಳುವಂಥವ್ರ ಪ್ರಮಾಣವು ಕಡಿಮೆ ಆಗ್ಕೋತ ಹೋಗುತ್ತೆ. ಯಾಕಂತಂದ್ರೆ ನಮ್ಗೆ ಒಂದು ದೊಡ್ಡ ಸವಾಲು ಅಂತಂದ್ರೆ, ತೆಗೆದುಕೊಂಡು ಹೋಗುವವರಲ್ಲಿರುವಷ್ಟು ಉತ್ಸಾಹ ಕೊಡುವರಲ್ಲಿಯೂ ಇರಬೇಕು. ಇವತ್ತು ಮಕ್ಕಳ ಮೇಲೆ ನಾವು ಅನೇಕ ಸಂದರ್ಭಗಳಲ್ಲಿ ಕಲಿತಾ ಇಲ್ಲ ಅನ್ನೋದನ್ನ ಆರೋಪಿಸುವ ಮಧ್ಯೆಯೂ ಕಲಿಸೋದಕ್ಕೆ ಆಸಕ್ತಿಯ ಕೊರತೆಗಳು ನಮ್ಮಲ್ಲಿ ಹೆಚ್ಚಾಗ್ತಾ ಇದ್ದಾವೆ ಅನ್ನೋದನ್ನು ಒಪ್ಕೋಬೇಕು. ತುಂಬಾ ಜನರಲ್ಲಿ ಇವತ್ತು ದೊಡ್ಡ ಸಮಸ್ಯೆ ಏನಂತಂದ್ರೆ, ನಮಗೆ ಮಕ್ಕಳು ಆಸಕ್ತಿವಂತರಾಗಿ ಬರ್ತಾ ಇಲ್ಲ ಅನ್ನೋದು ಒಂದ್ ಭಾಗ ಆದ್ರೆ, ಆಸಕ್ತಿಯಿಂದ ಕಲಿಸ್ತಾ ಇಲ್ವಲ್ಲ ಅನ್ನುವಂಥದ್ದು ಇನ್ನೊಂದು ಭಾಗ. ಬಹಳ ಜನರಿಗೆ ಇವತ್ತು ತಾವೆಲ್ಲ ಕೇಳಿದ್ರೆ ಕೆ.ಎಂ. ಸುಬ್ಬರಾವ್ ಅನ್ನುವಂಥವ್ರು.